ಹೊಸ ವರ್ಷಕ್ಕೆ ಕನ್ನಡದ ಎರಡು ಸಿನಿಮಾಗಳು ತಮಿಳು, ತೆಲುಗುಗೆ ಡಬ್ ಆಗಿ ಅಬ್ಬರಿಸುತ್ತಿವೆ. ಸು ಫ್ರಮ್ ಸೋ, ಕಾಂತಾರ ಆದ್ಮೇಲೆ ಕರ್ನಾಟಕದಲ್ಲಿ ಬಿಗ್ಗೆಸ್ಟ್ ರೆಸ್ಪಾನ್ಸ್ ಪಡ್ಕೊಂಡ ಈ ಎರಡು ಸಿನಿಮಾಗಳು ಈಗ ಬೇರೆ ಭಾಷೆಗಳಲ್ಲಿ ಒಳ್ಳೆಯ ಪ್ರತಿಕ್ರಿಯೆ ಪಡೀತಾ ಇದೆ. ಎಸ್, ಕಿಚ್ಚ ಸುದೀಪ್ ಅವರ ಮಾರ್ಕ್ ಸಿನಿಮಾ ಹಾಗೂ ಶಿವಣ್ಣ, ಉಪ್ಪಿ, ರಾಜ್ ಬಿ ಶೆಟ್ಟಿ ನಟನೆಯ 45 ಸಿನಿಮಾ. ಈ ಎರಡು ಸಿನಿಮಾಗಳು ತಮಿಳು, ತೆಲುಗಿನಲ್ಲಿ ಉತ್ತಮ ಪ್ರದರ್ಶನ ಕಾಣುತ್ತಿವೆ. ಅದರಲ್ಲೂ ಮಾರ್ಕ್ ಸಿನಿಮಾ ಅಂತೂ ತಮಿಳಿನಲ್ಲಿ ಬಿಗ್ ಹಿಟ್ ಪಡೆಯುವ ಸಾಧ್ಯತೆ ಇದೆ. ಮಾರ್ಕ್ ಸಿನಿಮಾ ನೋಡಿದವರು ಕಿಚ್ಚನ ಡ್ಯಾನ್ಸ್, ಫೈಟ್ ಬಗ್ಗೆ ಅತಿ ಹೆಚ್ಚು ಮಾತಾಡ್ತಿದ್ದಾರೆ. ಅದೇ ರೀತಿ 45 ವಿಚಾರದಲ್ಲೂ ಒಳ್ಳೆಯ ಪ್ರತಿಕ್ರಿಯೆ ಸಿಗ್ತಾ ಇದೆ. ಅದರಲ್ಲೂ 45 ಸಿನಿಮಾಕ್ಕಿಂತ ಹೆಚ್ಚಾಗಿ ಶಿವಣ್ಣನ ಜೈಲರ್ ಸಿನಿಮಾ ಪಾತ್ರ ಹಾಗೇನೆ ಉಪೇಂದ್ರ ಕೂಲಿ ಸಿನಿಮಾ ಬಗ್ಗೆನೇ ಜನ ಹೆಚ್ಚಾಗಿ ಮಾತಾಡ್ತಿದ್ದಾರೆ. ಆದ್ರೂ ಫಸ್ಟ್ ಡೇ ಈ ಮಟ್ಟಕ್ಕೆ ಜನ ಥಿಯೇಟರ್ ಕಡೆ ಎಂಟರ್ ಆಗಿದ್ದು ನಿಜಕ್ಕೂ ಸೂಪರ್ ಅನ್ನಿಸ್ತು. ಒಟ್ನಲ್ಲಿ ಈ ಎರಡು ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಗೆದ್ದಿವೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಮತ್ತೊಂದು ವಿಚಾರ, ಕಿಚ್ಚ ಸುದೀಪ್, ವಿಜಯ ಕಾರ್ತಿಕೇಯ ಟೀಮ್ ಮಾರ್ಕ್ ಸಕ್ಸಸ್ ಬೆನ್ನಲ್ಲೇ ಫ್ಯಾನ್ಸ್ಗೆ ಮತ್ತೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಮ್ಯಾಕ್ಸ್ ಆಯ್ತು, ಮಾರ್ಕ್ ಆಯ್ತು, ಇದೀಗ ಹೊಸ ಕತೆ ರೆಡಿಯಾಗಿದೆ ಅಂತೆ. ವಿಜಯ ಕಾರ್ತಿಕೇಯ ಒಂದು beautiful rom com story ready ಮಾಡಿದ್ದಾರೆ. ಕತೆ ಇನ್ನಷ್ಟು ಡೆವಲಪ್ ಮಾಡೋದಿದೆ. ಹಾಗಾಗಿ ಮುಂದಿನ ವರ್ಷ ಎಂಡ್ ಅಲ್ಲಿ ಈ ಸಿನಿಮಾ ಸೆಟ್ ಏರುವ ಸಾಧ್ಯತೆ ಇದೆ. ಒಟ್ನಲ್ಲಿ ಕಿಚ್ಚನ ಜೊತೆ ಹ್ಯಾಟ್ರಿಕ್ ಸಕ್ಸಸ್ ಕೊಡುವ ಪ್ಲಾನ್ ಮಾಡ್ಕೊಂಡಿದ್ದಾರೆ ಡೈರೆಕ್ಟರ್ ವಿಜಯ್ ಕಾರ್ತಿಕೇಯ. ಎಸ್, ಇದಿಷ್ಟು ಇವತ್ತಿನ ವಿಚಾರ. ನಮ್ಮ ಕನ್ನಡ ಸಿನಿಮಾ ನಟರ ಬಗ್ಗೆ ಸಾಕಷ್ಟು ಅಪ್ಡೇಟ್ಸ್ ಕೊಡ್ತಾ ಇರ್ತೇನೆ. ಚಾನಲ್ನ ಫಾಲೋ ಮಾಡಿ ಗೈಸ್.